ಎಲ್ರಿಗೂ ಎಲ್ಲರೂ ಹೇಗಿದ್ದೀರಾ? ಎಲ್ಲಾದರೂ ಕಾಫಿ ಆಯಿತಾ? ನಾನು ಬೆಳಗಿಂದ ಮನೆ ಕೆಲಸ ಎಲ್ಲ ಮುಗಿಸಿ ಇವಾಗ ತಾನೇ ಒಂದು ಅರ್ಧ ಗಂಟೆ ಆಯಿತು ದೀಪ ಹಚ್ಚಿ ಕೂತ್ಕೊಂಡೆ. ನನಗೆ ಒಂದು ವಾರ ದಿವ್ಸ ವಾರದಿಂದ ಒಂದು ಪ್ರಶ್ನೆ ಕಾಡ್ತಾ ಇತ್ತು. ಏನಪ್ಪ ಅಂದರೆ, ನಾನೊಂದು ವೀಡಿಯೋ ಮಾಡಿ ತಪ್ಪು ಮಾಡಿಬಿಟ್ನಾ ಅಂತ, ಒಂದು ವೀಡಿಯೋ ಮಾಡಿ ತಪ್ಪು ಮಾಡಿದ್ನಾ ಅಂತ. ನಾನು ಇದನ್ನು ಯಾಕೆ ಹೇಳ್ತಿದ್ದೀನಿ ಅಂದರೆ, ಎಲ್ಲೇ ಆಗಲಿ ನಾವೊಂದು ವೀಡಿಯೋ ಮಾಡೋಕ್ಕೆ ಹೋದಾಗ ಅವ್ರ ಪರ್ಮಿಷನ್ ತಗೋಬೇಕು. ಇಲ್ವಾ ಅವ್ರು ಪರ್ಮಿಷನ್ ಕೊಟ್ಟರು ನಾವು ಹಿಂದೆ ಅದು ಅಪ್ಲೋಡ್ ಮಾಡೋಕ್ಕೂ ನಾವು ಹಿಂದೆ ಮುಂದೆ ನೋಡಬೇಕು. ಯಾಕೆ ಗೊತ್ತಾ, ಮಾಡ್ಬೋದೋ ಹೆಂಗೋ, ಯಾಕೆ ಬೇಕು ಅಂತೇಳಿ ನಾವು ಹಿಂದೆ ಮುಂದೆ ನೋಡಬೇಕಾಯಿತು. ಬಟ್ ನಾನು ಅದನ್ನು ತಲೆ ಓಡಿಸ್ಲಿಲ್ಲ. ಬಟ್ ನನ್ನ ಇದಕ್ಕೆ ನಾನು ಮಾಡಿ ಹಾಕ್ಬಿಟ್ಟೆ, ಅಪ್ಲೋಡ್ ಮಾಡಿದೆ ಅದನ್ನು. ಹಂಗಾಗಿ ನಾನು ಅದನ್ನು ಏನಕ್ಕೆ ಅಪ್ ಏನಕ್ಕೆ ಅಪ್ಲೋಡ್ ಮಾಡಿದೆ, ಖುಷಿ ಆಯಿತು ನನಗೆ. ಅಂದರೆ ಖುಷಿ ಅಂದರೆ ಒಂದು ಏನೋ ಒಂದು ಅಪರೂಪಕ್ಕೆ ಒಂದು ವೀಡಿಯೋ ಸಿಕ್ತಲ್ಲ ಅಂದ್ಬಿಟ್ಟು ನಾನು ಮಾಡಿದ್ದಷ್ಟೇ. ನಾನು ಯಾವತ್ತೂ ಅದ್ರ ಬಗ್ಗೆ ಎಲ್ಲ ನಮಗೆ ಗೊತ್ತಿಲ್ಲ. ಇದನ್ನೇನು ನಾನು ಹೇಳ್ತಾ ಇದ್ದು ಏನತ್ರ ಬಗ್ಗೆ ಅಂದರೆ, ಓಂ ಶಕ್ತಿ ಬಗ್ಗೆ. ಓಂ ಶಕ್ತಿದು ಮೊನ್ನೆ ಒಂದು ವೀಡಿಯೋ ಮಾಡಿ ನಾನು ಅಪ್ಲೋಡ್ ಮಾಡಿದ್ದೆ. ಓಂ ಶಕ್ತಿ ಬಗ್ಗೆ ನಮಗೇನು ಗೊತ್ತಿಲ್ಲ, ಯಾಕಂದರೆ ಆ ತಾಯಿ ಬಗ್ಗೆ ನಮಗೆ ಗೊತ್ತಿಲ್ಲ, ಇಲ್ಲ ತಾಯಿದು ಏನು ನಾವು ನಾವೇನು ಮಾಲೆ ಹಾಕಿಲ್ಲ, ಏನಿಲ್ಲ. ಹಂಗಾಗಿ ನಾನು ಅದ್ರ ಬಗ್ಗೆ ನಮಗೇನು ಗೊತ್ತಿಲ್ಲ. ಗೊತ್ತಿಲ್ಲದ ಮೇಲೆ ಅವೆಲ್ಲ ನಾವು ಹೇಳೋದು ಬಾರ್ದು. ಬಟ್ ಅಲ್ಲಿ ಹೋಗಿರೋ ಅಲ್ಲಿ ಹೋದೆ ನಾನು, ಅಲ್ಲಿ ಓಂ ಶಕ್ತಿ ಮಾಲೆ ಹಾಕೋತಕ್ಕೆ ಹೋದೆ. ಒಂದು ಏಳು ನಿಮಿಷ ವೀಡಿಯೋ ಮಾಡಿದ್ದೀನಿ ನಾನು ಅಷ್ಟೇ, ಜಾಸ್ತಿ ಹೊತ್ತು ಮಾಡಿಲ್ಲ. ಬಟ್ ಅಲ್ಲಿ ಮಾಡೋಕ್ಕೆ ಟೈಮು ಇರಲಿಲ್ಲ, ಯಾಕಂದರೆ ರೋಡ್ ಸೈಡು, ಹಂಗಾಗಿ ಅಲ್ಲೆಲ್ಲ ನಾನು ಜಾಸ್ತಿ ಹೊತ್ತು ವೀಡಿಯೋನು ಮಾಡೋಕ್ಕಾಗಲಿಲ್ಲ. ನನಗೇನು ಮಾಡಬೇಕು ಅಂತಲೂ ನಾನು ಹೋಗಲಿಲ್ಲ, ವೀಡಿಯೋ ಮಾಡಲೇಬೇಕು ಅಂತ ಹೋಗಲಿಲ್ಲ, ನೋಡೋಣ ಕಣ್ಣಲ್ಲಿ ಅಂತ ಹೋಗಿದ್ದು ನಾನು. ಅದನ್ನು ವೀಡಿಯೋ ಮಾಡಿಬಿಟ್ಟೆ. ಮಾಡೋದು ಮಾಡಿ ಅಪ್ಲೋಡ್ ಮಾಡಿದೆ. ಅಪ್ಲೋಡ್ ಮಾಡಿದ ಮೇಲೆ ಸುಮಾರು ನನಗೆ ಯಾಕೋ ನನ್ನ ಮನ್ಸಿಗೆ ಬೇಜಾರಾಯಿತು, ಬೇಡ ಅದು ವೀಡಿಯೋ ಅಂದ್ಬಿಟ್ಟು ನಾನು ಡಿಲೀಟ್ ಮಾಡಿಬಿಟ್ಟೆ. ನನ್ನ ಚಾನಲಲ್ಲಿ ಒಂದು ವೀಡಿಯೋ ಕಮ್ಮಿ ಆದರೂ ಪರವಾಗಿಲ್ಲ, ಮಾಡೋದು ಬೇಡ ಅಂತ ಅನ್ನಿಸ್ತು ನನಗೆ. ಅಲ್ಲಿಂದ ಒಂದು ವಾರದಿಂದ ನಾನು ಅಂದ್ಕೊತಾ ಇರೋದಿಷ್ಟೇ, ಇನ್ಮೇಲೆ ನಮ್ಮ ರಿಲೇಷನ್ಗಳು ಮನೇಲಿ ಹೋದರೆ ನಾನು ಯಾವುದೇ ಕಾರಣಕ್ಕೂ ಅವ್ರ ಮನೆಗೆ ಏನೇ ಫಂಕ್ಷನ್ ಆಗಿರ್ಬೋದು, ಏನೇ ಒಂದು ಅವ್ರ ಮನೇಲಿ ಏನೇ ಒಂದು ನಡಿಬೋದು, ಅವ್ರ ಊರಲ್ಲಿ ಒಂದು ಜಾತ್ರೆ ನಡಿಬೋದು, ಬಟ್ ನಾನಂತೂ ಇನ್ನೆಲ್ಲೋದ್ರೂ ವಿಡಿಯೋ ಮಾಡಬಾರ್ದು ಅಂತ. ಇದನ್ನು ನಾನು ಯಾಕೆ ಹೇಳ್ತೀನಿ ಅಂದರೆ, ಬೇಡ ಬೇರೆ ಕಡೆ ಹೋಗೋಣ. ಇವಾಗ ಯಾರಾದರೂ ಫ್ರೆಂಡ್ ಕರೀತಾರ, ಫ್ರೆಂಡ್ ಮನೆಗೆ ಹೋಗಿ ಅವ್ರ ಊರಿಂದ ಒಂದಿರೋ ಜಾತ್ರೆದೋ, ಇಲ್ಲ ಅವ್ರ ಊರಿಂದ ಒಂದು ಹಬ್ಬದ್ದೋ, ಇಲ್ಲ ಅವ್ರ ಮನೆ ಫಂಕ್ಷನ್ ಮಾಡಿ ಬರೋಣ. ಅದರಲ್ಲಿ ರಿಲೇಷನ್ಗಳ್ದು ಮಾತ್ರ ಬೇಡ ಅಂತ. ಅಲ್ಲಿ ಫಸ್ಟ್ ಆಫ್ ಆಲು ನಾನು ಅಲ್ಲಿ ಓಂ ಶಕ್ತಿ, ಇದನ್ನು ನಾನು ಏನಕ್ಕೆ ಕೇಳಿದೆ ಅಂದರೆ, ಓಂ ಶಕ್ತಿ ತಕ್ಕೆ ನಾನು ಹೋಗಿದ್ದು ಫಸ್ಟ್ ಆಫ್ ಆಲ್ ನನಗೇನು ತಪ್ಪು, ಒಂದು ಫಸ್ಟ್ನೇ ತಪ್ಪು ಹೋಗಿದ್ದು ತಪ್ಪು, ಎರಡನೇದು ವೀಡಿಯೋ ಮಾಡಿದ್ದು ತಪ್ಪು, ಮೂರನೇದು ಅಪ್ಲೋಡ್ ಮಾಡಿದ್ದು ತಪ್ಪು. ಇದನ್ನು ನಾನು ಅಂದ್ಕೊಂಡೆ, ಅಪ್ಲೋಡ್ ಮಾಡಿದ್ಮೇಲೆ ಅನ್ನಿಸ್ತು ನನಗೆ, ಯಾಕಪ್ಪ ನಾನು ಮಾಡಿದೆ ಇದನ್ನು, ನನಗೇನು ಬೇಕಾಗಿರಲಿಲ್ಲ, ನಾನೇನು ವೀಡಿಯೋ ಮಾಡ್ತೀನಿ ಅಂತ ಹೋಗಿರಲಿಲ್ಲ, ಬಟ್ ಏನೋ ಒಂದು ನೋಡಿ ವೀಡಿಯೋ ಮಾಡಿದೆ. ಆಮೇಲೆ ಫೋಟೋಗಳು ತೆಗಿಯೋದು, ಪೋಸ್ಟ್ ಮಾಡೋದು ಅವೆಲ್ಲ ನಾನು ಮಾಡಬಾರ್ದಾಗಿತ್ತು, ಬಟ್ ಮಾಡಿದೆ. ಯಾಕೋ ನನಗದು ಸರಿ ಹೋಗಲಿಲ್ಲ, ಅದಕ್ಕೆ ನಾನು ವೀಡಿಯೋ ಅದನ್ನು ಡಿಲೀಟ್ ಮಾಡಿಬಿಟ್ಟೆ. ಕೆಲವೊಂದು ವೀಡಿಯೋಗಳ್ನ ನಾನು ಡಿಲೀಟ್ ಮಾಡಿದ್ದೀನಿ, ಯಾಕಂದರೆ ಬೇಡ ಅಲ್ಲಿ ಅಂತ. ನಾನು ನಾನು ಇನ್ನೂ ಒಂದು ಕೇಳ್ಕೊತೀನಿ, ಈ ಮೂಲಕ ನಾನು ನಿಮ್ಮಲ್ಲಿ ಒಂದು ಕ್ಷಮೆ ಕೇಳ್ತೀನಿ. ಕೇಳಬೇಕು ಅಂತ ಕೂತಿದ್ದೀನಿ. ನನ್ನ ವೀಡಿಯೋ ನೋ ಆ ವಿಡಿಯೋ ನಾವು ಓಂ ಶಕ್ತಿ ಮಾಲೆದು ವೀಡಿಯೋ ಮಾಡಿ ಅಪ್ಲೋಡ್ ಮಾಡಿರೋದು ಯಾರ ಮನಸ್ಸಿಗೆಲ್ಲ ಬೇಜಾರಾಗೈತೆ, ದಯವಿಟ್ಟು ಕ್ಷಮಿಸ್ಬಿಡಿ. ಯಾಕಂದರೆ ಇನ್ಮೇಲೆ ನನ್ನ ಯೂಟ್ಯೂಬ್ ಚಾನಲಲ್ಲಿ ನಿಮ್ಮ ಮನೆ ಫಂಕ್ಷನ್ ಆಗಿರ್ಬೋದು, ನಿಮ್ಮ ಮನೆದೊಂದು ಏನೇ ಒಂದು ಆಗಿರ್ಬೋದು, ನಿಮ್ಮ ಮುಖಗಳ್ನಾಗಿರ್ಬೋದು ನನ್ನ ಯೂಟ್ಯೂಬ್ ಚಾನಲಲ್ಲಿ ನಾನು ತೋರಿಸಲ್ಲ. ಬಟ್ ಫಸ್ಟ್ ಆಫ್ ಆಲ್ ನಿಮ್ಮ ಮನೆಗಳಿಗೂ ನಾನು ಬಂದು ವೀಡಿಯೋಗಳು ಮಾಡೋದಾಗಿರ್ಬೋದು, ಏನೇ ಒಂದಾಗಿರ್ಬೋದು ನಾನು ಮಾಡಲ್ಲ. ದಯವಿಟ್ಟು ಸಾರಿ. ಇನ್ನು ಯಾವತ್ತೂ ನಾನು ವೀಡಿಯೋ ಮಾಡಲ್ಲ. ಯಾಕಂದರೆ ಮಾಡಿ ಅಪ್ಲೋಡ್ ಮಾಡಿ ನಮ್ಮ ತಾಯಿ ಹತ್ರನೂ ನಾನು ಬಾಯಿಗೆ ಬಂದಂಗೆ ಬೈಸ್ಕೊಂಡೆ. ನಮ್ಮ ತಾಯಿನೂ ಇದೆಲ್ಲ ನಿಂಗೆ ಏನಕ್ಕೆ ಬೇಕಿತ್ತು, ಹಂಗೆ ಹಿಂಗೆ ಅಂತೇಳಿ ನಮ್ಮ ತಾಯಿನೂ ಬೈದರು. ನನಗೆ ಓಂ ಶಕ್ತಿ ಬಗ್ಗೆ ಗೊತ್ತಿಲ್ಲ. ಯಾಕಂದರೆ ಫಸ್ಟ್ ಆಫ್ ಆಲ್ ನಂಗೆ ದೇವ್ರ ಬಗ್ಗೆನೇ ಗೊತ್ತಿಲ್ಲ. ದೇವರು ಅಂದರೆ ಏನು ಅಂತ ಗೊತ್ತಿಲ್ಲ ನನಗೆ. ಅದಕ್ಕೋಸ್ಕರ ಯಾವತ್ತೂ ನಮ್ಮ ರಿಲೇಷನ್ಗಳು ಮನೆಗೆ ನಾನು ಬಂದು ವೀಡಿಯೋ ಮಾಡೋದಾಗಿರ್ಬೋದು, ನಿಮ್ಮ ಮನೆಗೆ ಏನೇ ಫಂಕ್ಷನ್ ಮಾಡಿರಿ, ನನಗೆ ಯಾರೂ ಹೇಳ್ಬೇಡಿ ದಯವಿಟ್ಟು. ಯಾಕಾದರೆ ಬಂದುಬಿಟ್ರೆ ನಾನು ವೀಡಿಯೋ ಮಾಡಿಬಿಡ್ತೀನಿ. ನೀವು ದಯವಿಟ್ಟು ನಿಮ್ಮ ಮನೆಗೆ ಏನೇ ಫಂಕ್ಷನ್ ಮಾಡ್ಕೊಳ್ಳಿ, ನನಗೆ ಯಾರೂ ಹೇಳ್ಬೇಡ್ರಿ. ಯಾಕಂದರೆ ನಾನು ಬರೋದು, ವೀಡಿಯೋ ಮಾಡೋದು, ಅದನ್ನ ನೋಡಿ ಸುಮಾರು ಜನ ಬೈಕೊಳ್ಳೋದು. ನೀವು ಸಪ್ ನನ್ನ ವೀಡಿಯೋ ನೋಡಿ ನೋಡ್ಬೋದು, ಬಿಟ್ಟರು ಬಿಡ್ಬೋದು, ಇಲ್ಲ ಲೈಕ್ ಮಾಡಿರ್ ಮಾಡಿ, ಬಿಟ್ಟರು ಬಿಡಿ ಅಂತ ಕೇಳಲ್ಲ ನನಗೆ. ಯಾಕಂದರೆ ನನಗೆ ಓಂ ಶಕ್ತಿ ಬಗ್ಗೆ ಏನೂ ಗೊತ್ತಿರಲಿಲ್ಲ. ಗೊತ್ತಿಲ್ಲದೆ ಏನಾದರೂ ವೀಡಿಯೋ ಮಾಡಿದರೆ ದಯವಿಟ್ಟು ಕ್ಷಮೆ ಇರಲಿ. ಅದಕ್ಕೋಸ್ಕರ ಇನ್ನು ನಿಮ್ಮ ಮನೆಗೆ ನನ್ನನ್ನು ಕರೆಯೋಕ್ಕೆ ಹೋಗಬೇಡಿ. ಯಾಕಂದರೆ ನಾನು ಬಂದರೆ ವೀಡಿಯೋ ಮಾಡಿಬಿಡ್ತೀನಿ. ಹಾಗಾಗಿ ನಾನು ಇನ್ನು ನಿಮ್ಮ ಮನೆಗೆ ಬಂದರೂ ಅಪ್ಪಿತಪ್ಪಿ ಏನಾದರೂ ಬಂದ್ರೂ ನಿಮ್ಮ ಮನೆಗಳಲ್ಲಿ ವೀಡಿಯೋ ಮಾಡೋದು, ನಿಮ್ಮ ಮುಖಗಳ್ನ ನನ್ನ ಯೂಟ್ಯೂಬ್ ಚಾನಲಲ್ಲಿ ತೋರಿಸೋದು ಅವೆಲ್ಲ ನಾನು ಮಾಡಲ್ಲ. ದಯವಿಟ್ಟು ಕ್ಷಮೆ ಇರಲಿ, ಕ್ಷಮಿಸ್ಬಿಡಿ ಇನ್ಮೇಲೆ. ಯಾಕಂದರೆ ನಮ್ಮ ತಾಯಿ ಹತ್ರನೂ ನಾನು ಬಾಯಿ ಬಂದಂಗೆ ಬೈಸ್ಕೊಂಡೆ, ಇದು ಯಾರು ಬೈಸಿದ್ರು ಅಂತ ಅದು ಅವ್ರಿಗೆ ಸೇರ್ಕೊಂಡ್ಲಿ. ಬಟ್ ಏನು ಗೊತ್ತಾ, ಇನ್ಮೇಲೆ ನಾನು ನಮ್ಮ ರಿಲೇಷನ್ಗಳ್ನ ನನ್ನ ಯೂಟ್ಯೂಬ್ ಚಾನಲಲ್ಲಿ ಪರಿಚಯ ಮಾಡಿಕೊಡೋದು, ಆಮೇಲೆ ನಿಮ್ಮ ಮನೆಗೆ ಬಂದು ವೀಡಿಯೋಗಳು ಮಾಡೋದು, ನಿಮ್ಮ ಮಕ್ಕಳುಗಳ್ನ ಇಲ್ಲಿನ ತನಕ ಏನಾದರೂ ತೋರಿಸೋದು, ಅವೆಲ್ಲ ಮಾಡಿದ್ರೆ ದಯವಿಟ್ಟು ಕ್ಷಮೆ ಇರಲಿ. ನೀವು ನನ್ನ ವೀಡಿಯೋ ನೋಡ್ದಿರೂ ಪರವಾಗಿಲ್ಲ, ನನ್ನ ವೀಡಿಯೋನ ಲೈಕ್ ಮಾಡಿದ್ರೂ ಚಿಂತೆ ಇಲ್ಲ. ನೀವು ನನ್ನ ವೀಡಿಯೋನ ಫಸ್ಟ್ ಆಫ್ ಆಲ್ ನೋಡೋದೇ ಬೇಡ, ನೀವು ನೋಡೋದೇ ಬೇಡ ನನ್ನ ವೀಡಿಯೋನ. ಯಾ ನೀವು ಯಾರೂ ನೋಡಬೇಡ್ರಿ ನನ್ನ ವೀಡಿಯೋನ. ಸ್ಟಾರ್ಟಿಂಗಲ್ಲಿ ನನ್ನ ಮ ನಾನು ವೀಡಿಯೋ ಮಾಡಿದಾಗ ನನ್ನ ಮಗ ಹೇಳ್ದ, ಯಾರಿಗೊಬ್ರಿಗೆ ಲಿಂಕ್ ಕಳಿಸ್ದೆ ನಾನು. ನನ್ನ ಮಗ ಹೇಳ್ದ, ನೀನೆಲ್ಲ ಯಾಕೆ ಮಾಡೋಕ್ಕೆ ಹೋಗ್ತೀಯಾ, ಯಾಕೆ ಎಲ್ಲರಿಗೂ ಗೊತ್ತಾಗಂಗೆ ಮಾಡ್ತೀಯಾ, ಸುಮ್ಮನೆ ಇರೋ ನೀನು, ಯಾರಿಗೂ ಲಿಂಕ್ ಕಳಿಸ್ಬೇಡ ಅಂತ. ನಾನು ನನಗವಾಗ ಏನೋ ಒಂದು ಖುಷಿ, ಏನು ಬಿಡು ನಮ್ಮವರೆಲ್ಲ ಸಪೋರ್ಟ್ ಮಾಡ್ತಾರೆ ಅನ್ನೋದು. ಇವಾಗ ಅನ್ನಿಸ್ತೈತೆ ನನಗೆ, ಯಾವ್ಯಾವ ಹಾಗಾಗಿ ಈಗ ನನಗೆ ನನ್ನ ಮಗ ಹೇಳಿದ್ದೇ ಕರೆಕ್ಟು ಅನ್ನಿಸ್ತೈತೆ. ನಾನು ಫಸ್ಟ್ ಆಫ್ ಆಲ್ ಲಿಂಕ್ ಕಳಿಸಿದ್ದು ನನ್ನ ದೊಡ್ಡ ತಪ್ಪು, ನಾನು ಓಂ ಶಕ್ತಿಗೆ ವಿಡಿಯೋ ಮಾಡಿದ್ದು ನನ್ನ ದೊಡ್ಡ ತಪ್ಪು. ಹಂಗಾಗಿ ಇನ್ನು ನಿಮ್ಮ ಮನೆಗಳಿಗೆ ನಾನು ಬರಲ್ಲ. ಬಂದ್ರೂ ವಿಡಿಯೋ ಮಾಡೋದು, ನಿಮ್ಮ ಪರಿಚಯಗಳ್ನೆಲ್ಲ ನಾನು ಯೂಟ್ಯೂಬ್ ಚಾನಲಲ್ಲಿ ಹೇಳ್ಕೊಳ್ಳೋದು ಅವೆಲ್ಲ ಮಾಡಲ್ಲ. ಇಲ್ಲಿವರೆಗೂ ಯಾರನ್ನೆಲ್ಲ ನಾನು ವಿಡಿಯೋ ಮಾಡಿ ಹಾಕಿದ್ದೀನಿ ನಮ್ಮ ರಿಲೇಷನಲ್ಗಳಲ್ಲಿ, ನಿಮ್ಮ ಹತ್ರ ಎಲ್ಲ ಸಾರಿ ಕೇಳ್ತೀನಿ. ಇನ್ಯಾವುದೇ ಕಾರಣಕ್ಕೂ ನಾನು ನಿಮ್ಮ ಮನೆ ಫಂಕ್ಷನ್ಗಳಿಗಾಗಲಿ, ನಿಮ್ಮ ಮನೆ ವೀಡಿಯೋಗಳು ಮಾಡೋದಾಗಲಿ, ನಿಮ್ಮ ಮನೆಗೆ ಏನೇ ಒಂದು ಫಂಕ್ಷನ್ ಮಾಡಿದ್ರು ನನ್ನ ಯೂಟ್ಯೂಬ್ ಚಾನಲಲ್ಲಿ ನಾನು ಯಾವತ್ತೂ ವಿಡಿಯೋ ಮಾಡಬಾರ್ದು, ಮಾಡಲ್ಲ. ಓಂ ಶಕ್ತಿ ಬಗ್ಗೆ ನನಗೇನು ಗೊತ್ತಿಲ್ಲ, ನಿಮ್ಮಷ್ಟು ಓಂ ಶಕ್ತಿ ಬಗ್ಗೆ ನಾನು ತಿಳ್ಕೊಂಡಿಲ್ಲ. ಹಂಗಾಗಿ ನನಗೇನು ಗೊತ್ತಿಲ್ಲ ಓಂ ಶಕ್ತಿ ಬಗ್ಗೆ. ಯಾಕಂದರೆ ಆ ತಾಯಿ ಏನು ಅಂತ ನಮಗಿನ್ನೂ ಗೊತ್ತಿಲ್ಲ. ಹಂಗಾಗಿ ಏನೋ ತಪ್ಪಾಗಿರ್ಬೋದು ವಿಡಿಯೋ ಮಾಡಿದ್ದು, ಬಟ್ ನಾನು ಮಾಡಲ್ಲ ಇನ್ನು ವೀಡಿಯೋನ. ಅದಕ್ಕೋಸ್ಕರ ಕೇಳ್ಕೊಂತಿದ್ದೀನಿ ಅಷ್ಟೇ. ಯಾರಿಗೆಲ್ಲ ನಿಮ್ಮ ನಮ್ಮ ರಿಲೇಷನ್ಗಳಲ್ಲಿ ನಿಮ್ಮ ನಿಮ್ಮ ಲೈಕು ಕಮೆಂಟ್ಸು ನಾಲ್ಕು ಜನ ಅವರೇ ನೋಡ್ತಾರೆ ಕಷ್ಟದಾಗಿರೋ ಅಂಥವ್ರು. ಹಂಗಾಗಿ ದಯವಿಟ್ಟು ಕ್ಷಮೆ ಇರಲಿ. ಇನ್ಯಾವುದೇ ಕಾರಣಕ್ಕೂ ರಿಲೇಷನ್ಗಳ್ದು ನಾನು ಯಾವತ್ತೂ ನನ್ನ ಯೂಟ್ಯೂಬ್ ಚಾನಲಲ್ಲಿ ಹಾಕ್ಕೊಳ್ಳಲ್ಲ. ನೀವು ಇರೋತ್ತಾಗ ಬಂದು ನಾನು ವೀಡಿಯೋನು ಮಾಡಲ್ಲ. ಫಸ್ಟ್ ಆಫ್ ಆಲ್ ನನಗೆ ಹೇಳಲು ಬೇಡ್ರಿ ಯಾರೂ ವೀಡಿಯೋ ಮಾ ಬಾ ಅಂತಲೂ ಕರಿಬೇಡ್ರಿ ನನ್ನನ್ನು. ಯಾಕಂದರೆ ನನಗೆ ನೀವು ಕರೆದಿದ್ರೂ ಪರವಾಗಿಲ್ಲ. ಆಚೆ ನಾನು ನನ್ನ ಪರ್ಸ್ನಲ್ ಲೈಫು, ನನ್ನ ಮಗ, ನಾನೆಲ್ಲನ ಹೋಗಿದ್ದು ಬಂದಿದ್ದು, ನನ್ನ ಸ್ಕೂಲ್ ಜೊತೆ, ನನ್ನ ಒಂದು ಸ್ನೇಹಿತರ ಜೊತೆ, ನನ್ನ ಒಂದು ಗೆಳತಿಯರ ಜೊತೆ ಹೋದಾಗಷ್ಟೇ ನಾನು ವೀಡಿಯೋ ಮಾಡಾಕ್ತೀನಿ. ಅಷ್ಟು ಬಿಟ್ಟರೆ ನಿಮ್ಮ ನಮ್ಮ ರಿಲೇಷನ್ಗಳ್ದು ಇನ್ಯಾವುದೇ ಕಾರಣಕ್ಕೂ ನಾನು ವೀಡಿಯೋನೂ ಮಾಡಲ್ಲ. ನಮ್ಮ ರಿಲೇಷನ್ಗಳ್ನ ಇನ್ಯಾವತ್ತೂ ನಾನು ಯೂಟ್ಯೂಬ್ ಚಾನಲಲ್ಲಿ ನಾನು ತೋರಿಸೋದು ಇಲ್ಲ, ಪರಿಚಯನೂ ಮಾಡಿಕೊಡಲ್ಲ ನಾನು. ನಾನು ಇನ್ಯಾವತ್ತೂ ದಯವಿಟ್ಟು ಕ್ಷಮೆ ಇರಲಿ, ಇನ್ಯಾವತ್ತೂ ನನಗೆ ಬೇಡ. ಯಾಕಂದರೆ ನಾನೇನಾದರೂ ಅಕಸ್ಮಾತು ಆ ಯೋಗ ಬಂದಂಥ ಕಾಲಕ್ಕೆ ನಾನು ಏನಾರು ತಾಯಿ ಸನ್ನಿಧಿಗೆ ಹೋಗೋಂಥ ಯೋಗ ಬಂದರೆ ಅಂಥ ಕಾಲಕ್ಕೆ ಬೇಕಾದ್ರೆ ನಾನು ಹೋಗಿದ್ದು ಬಂದಿದ್ದು ನಂದಷ್ಟೇ ವೀಡಿಯೋ ಮಾಡ್ಕೊತೀನಿ, ಬಿಟ್ಟರೆ ಬೇರೆಯವ್ರದ್ದೆಲ್ಲ ವೀಡಿಯೋ ನನಗೆ ಬೇಡ. ಆ ಫಸ್ಟ್ ಆಫ್ ಆಲ್ ನಾನು ಆ ಜಾಗಕ್ಕೆ ಹೋಗಿದ್ದು ತಪ್ಪು, ನಮ್ಮ ತಾಯಿ ಹತ್ರ ನಾನು ಬೈಸ್ಕೊಂಡಿದ್ದು ಸಾಕು. ಯಾಕಂದರೆ ನಮ್ಮ ತಾಯಿಗೆ ತನ್ನ ಮಕ್ಕಳಿಗಿಂತ ಬೇರೆಯವ್ರ ಮಕ್ಳ ಮೇಲೆ ಸ್ವಲ್ಪ ಪ್ರೀತಿ ಜಾಸ್ತಿ, ಏನೂ ಮಾಡೋಕ್ಕಾಗಲ್ಲ. ಇವು ಎಲ್ಲ ನಾನು ಚಿಕ್ಕ ವಯಸ್ಸಿಂದ ಅನುಭವಿಸಿದ್ದೀನಿ. ಬೇರೆಯವ್ರ ಮಾತು ಕೇಳ್ಕೊಂಡು ಎಷ್ಟೋ ಹಿಂಸೆಗಳ್ನ ಅನುಭವಿಸಿದ್ದೀನಿ. ನಮ್ಮ ತಂದೆ ತಾಯಿ, ನಮ್ಮ ಅಣ್ಣ ಆಗಿರ್ಬೋದು, ನಮ್ಮ ಅಮ್ಮ ಆಗಿರ್ಬೋದು, ಬೇರೆಯವ್ರ ಮಾತು ಕೇಳ್ಕೊಂಡೆ ನನಗೆ ಎಷ್ಟೋ ಹೊಡೆದು ಬಿಟ್ಟವ್ರೆ, ಎಷ್ಟೋ ಬೈದ್ಬಿಟ್ಟವ್ರೆ. ಅವರು ಬೈದಿರೋ ಲೆಕ್ಕನೇ ಇಲ್ಲ, ಬರೀ ಬೇರೆಯವ್ರ ಮಾತು ಕೇಳ್ಕೊಂಡೇ ಬೈದಿರೋದು ನನ್ನನ್ನು. ಅವ್ರ ಸ್ವಂತ ಬುದ್ಧಿ ಯಾವುದೂ ಇಲ್ಲ. ನಮ್ಮ ತಾಯಿನೂ ನನ್ನ ಸಿಕ್ಕಾಪಟ್ಟೆ ಬೈದರು. ಇರಲಿ, ನನಗೆ ನಮ್ಮ ತಾಯಿ ಬೈದಿದ್ದಕ್ಕೇನು ಬೇಜಾರಿಲ್ಲ. ಬಟ್ ನಿಮ್ಮ ಮುಖಗಳ್ನೇನಾದರೂ ನನ್ನ ಯೂಟ್ಯೂಬ್ ನನ್ನ ಯೂಟ್ಯೂಬ್ ಚಾನಲಲ್ಲಿ ತೋರಿಸಿದ್ರೆ ದಯವಿಟ್ಟು ಕ್ಷಮೆ ಇರಲಿ. ಇನ್ಯಾವತ್ತೂ ನಿಮ್ಮ ವೀಡಿಯೋಗಳ್ನ ನಾನು ಮಾಡಲ್ಲ. ನಿಮ್ಮ ಮನೆಗೆ ಬಂದು ನಿಮ್ಮ ಫಂಕ್ಷನ್ಗಳು ಆಗಲಿ, ನಿಮ್ದು ಏನೇ ಆಗಲಿ, ನಿಮ್ಮ ಮಕ್ಕಳಾಗಿರ್ಬೋದು, ನೀವಾಗಿರ್ಬೋದು, ಯಾರದೇ ಆಗಿರ್ಬೋದು, ನಾನಂತೂ ಇನ್ಯಾವತ್ತೂ ವೀಡಿಯೋ ಮಾಡಲ್ಲ. ಸಾರಿ.
ಕ್ಷಮಿಸಿ ಅಂತ ಕೇಳ್ಕೊತೀನಿ ಇನ್ಯಾವತ್ತೂ. ನನ್ನನ್ನು ಅಷ್ಟೇ ನೀವೇನಕ್ಕೂ ಕರಿಬೇಡ್ರಿ. ಇನ್ನು ನಾನು ಬಂದು ನಿಮ್ಮನೆ ವೀಡಿಯೋಗಳ್ನ ನಾನು ಇನ್ಯಾವತ್ತೂ ಮಾಡಲ್ಲ. ಧನ್ಯ ಇನ್ಯಾವತ್ತು ನಮ್ಮ ರಿಲೇಷನ್ ಅವರೇ ಅಂತಲೂ ನಾನು ಎಲ್ಲೂ ಹೇಳ್ಕೊಳ್ಳಲ್ಲ. ನನಗಷ್ಟೇ ಸಾಕು ಸಾಕು, ನನಗೆ ಸಿಕ್ತು ಬಹು.